ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮೂರಲ್ಲಿ ಇವತ್ತು ಅಮ್ಮನ ಹಬ್ಬ ಇದೆ. ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿನ ವಿಡಿಯೋ ಇದು. ಅಮ್ಮನ ಹಬ್ಬಕ್ಕೆ ನಮ್ಮನೇಲಿ ತಂದಿದ್ದಂಥ ಟಗರು ಇದು. ಇದನ್ನ ನಾವು ದೇವಸ್ಥಾನ ಹತ್ರ ಹೋಗಿ ಕಟ್ಕೊಂಬರ್ತೀವಿ. ಅಷ್ಟೊತ್ತಿಗೆ ನಾನು ಮನೆಯಲ್ಲೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಪುದೀನ, ಮೆಂತ್ಯೆ ಇವನ್ನೆಲ್ಲ ನಾವು ಫಸ್ಟು ಕ್ಲೀನ್ ಮಾಡ್ಕೊಬೇಕಲ್ಲ, ಹಾಗಾಗಿ ಇಷ್ಟೆಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊತಾ ಇದ್ವಿ. ನಮ್ಮಮ್ಮ, ದೊಡ್ಡಮ್ಮ, ನನ್ನ ತಂಗಿಯರೆಲ್ಲ ಹಬ್ಬಕ್ಕೆ ಬಂದಿದ್ದರು. ನೋಡಿ, ಎಲ್ಲವನ್ನು ಬಿಡಿಸ್ಕೊಂಡು ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ಹೆಚ್ಚಿಕ್ಕೊಳ್ತಾ ಇದ್ವಿ. ಫಸ್ಟಿಗೆ ಎಲ್ಲ ಕ್ಲೀನ್ ಮಾಡ್ಕೊಂಡು ರೆಡಿಯಾಗಿದ್ದರೆ ಮಟನ್ನ ಕಟ್ ಮಾಡ್ಕೊಂಡು ಬಂದ ತಕ್ಷಣ ನಾವು ಸಾಂಬಾರು ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಪೇಸ್ಟು, ಶುಂಠಿ ಪೇಸ್ಟು ಇಷ್ಟು ಮೂರನ್ನು ನಾನಿಲ್ಲಿ ರೆಡಿ ಮಾಡಿಕೊಂಡು ಎಲ್ಲದನ್ನು ಫಸ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಮಟನ್ ತೊಗೊಂಬಂದರು. ಇಪ್ಪತ್ತು ಕೆ ಜಿ ಮಟನ್ ಬಂದಿತ್ತು. ಅದರಲ್ಲಿ ನಾನು ಈಗ ಮಾಡ್ತಿರೋದು ಬರೀ ಹದಿನಾರು ಕೆ ಜಿ ಮಟನ್. ನಾಲ್ಕು ಕೆ ಜಿ ಹುರ್ದಿಕ್ತಾರೆ ಅಂತಾರಲ್ಲ, ಆ ಥರ ಹುರ್ದಿಕ್ಕಕ್ಕೆ ತೆಗ್ದಿಕ್ಕೊಂಡಿದ್ದೀನಿ. ಫಸ್ಟ್ ನಾನು ಒಂದು ಮೂರು ಬಿಂದಿಗೆ ಇಡ್ಸೋಂಥ ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಮೆಂತ್ಯ, ಪುದೀನ ಸೊಪ್ಪನ್ನ ಫಸ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಸಿ ವಾಸನೆ ಹೋದ್ಮೇಲೆ ಒಂದು ಮುಕ್ಕಾಲು ಕೆ ಜಿ ಬೆಳ್ಳುಳ್ಳಿ, ಅರ್ಧ ಕೆ ಜಿ ಶುಂಠಿ, ಒಂದರಿಂದ ಒಂದೂವರೆ ಕೆ ಜಿಯಷ್ಟು ಈರುಳ್ಳಿನ ರುಬ್ಕೊಂಡಿದ್ದೆ. ಅದನ್ನೆಲ್ಲ ನಾನು ಹಾಕಿ ಎಣ್ಣೆ ಜೊತೆ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫಸ್ಟ್ ನಾನಿಲ್ಲಿ ಹುರ್ಕೊತೀನಿ. ಚೆನ್ನಾಗಿ ಹುರ್ಕೊಂಡಾದಮೇಲೆ ಇದಕ್ಕೆ ಮಟನ್ನ ಹಾಕ್ಕೊಳ್ತಾ ಇದ್ದೀನಿ. ಮಟನ್ನು ಹದಿನಾರು ಕೆ ಜಿ, ಸಾಂಬಾರು ಒಂದೂವರೆಯಿಂದ ಎರಡು ಬಿಂದಿಗೆಯಷ್ಟು ಸಾಂಬಾರು ಮಾಡ್ತಾರಂಥದ್ದು. ಅದಕ್ಕೆ ನಾನಿಲ್ಲಿ ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪನ್ನ ನಾನಿಲ್ಲಿ ನನ್ನ ಒಂದು ಕೈ ಬಕ್ಸೆ ಅಷ್ಟು ಬರೋ ಅಷ್ಟು ಎರಡು ಬಕ್ಸೆನ ಹಾಕ್ಕೊಳ್ತಾ ಇರೋಂಥದ್ದು. ಯಾಕೆಂದರೆ ಸಾಂಬಾರು ಹಾಗೆ ಮಟನ್ಗೆಲ್ಲ ಉಪ್ಪು ಖಾರ ಉಪ್ಪು ಹತ್ಬೇಕಲ್ಲ, ಅದಕ್ಕೋಸ್ಕರ ನಾನು ಅಷ್ಟು ಉಪ್ಪು ಹಾಕ್ಕೊಳ್ತಾ ಇರೋಂಥದ್ದು. ಒಂದೂವರೆ ಕಾಯಿ, ನನ್ನ ಕೈಯಲ್ಲಿ ಎರಡು ಇಡೀ ಕಡಲೆ ಹಾಕ್ಕೊಂಡು ಅದನ್ನು ಸಹ ಚೆನ್ನಾಗಿ ಪೇಸ್ಟ್ ಮಾಡ್ಕೊತೀನಿ. ನೋಡಿ, ಚೆನ್ನಾಗಿ ನೀರು ಬಿಡಬೇಕು, ಮಟನ್ ಕಲರ್ ಚೇಂಜ್ ಆಗಬೇಕು, ಸ್ವಲ್ಪ ಮಟನ್ದು ಸ್ಮೆಲ್ ಬರ್ತಿರ್ಬೇಕು. ಅಲ್ಲಿವರೆಗೂ ನಾವು ಉಪ್ಪಿನ ಜೊತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಖಾರನ, ಇದು ನಾವು ನೀರು ಕುಡಿಯೋ ಗ್ಲಾಸ್ ಬರುತ್ತಲ್ಲ, ಪ್ಲಾಸ್ಟಿಕ್ ಗ್ಲಾಸ್ ಮಾಮೂಲಿ ತರ್ತೀವಲ್ಲ, ಆ ಗ್ಲಾಸಲ್ಲಿ ಒಂದೂವರೆ ಕಪ್ಪು ಖಾರದ ಪುಡಿ, ಎರಡು ಮುಕ್ಕಾಲು ಕಪ್ಪು ಸಾಂಬಾರು ಪುಡಿ, ನಾವು ಮನೆಯಲ್ಲೇ ಮಾಡ್ಕೊಂಡಿರೋ ಅಂಥದ್ದು. ಆ ಸಾಂಬಾರು ಪುಡಿ ಎಲ್ಲ ಮಿಕ್ ನೀರಲ್ಲಿ ಕಲಸಿ ಹಾಕ್ಕೊತಾ ಇದ್ದೀನಿ. ಹಾಗೆ ಹತ್ತು ರೂಪಾಯ್ದು ಒಂದು ಸಣ್ಣ ಪ್ಯಾಕೆಟ್ ಬರುತ್ತಲ್ಲ ಗರಂ ಮಸಾಲ, ಅದನ್ನು ಹಾಕ್ಕೊಂಡು ಎರಡೂವರೆ ಚಮಚ ಚಕ್ಕೆ ಲವಂಗದ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಬೇಕು. ಏಯ್ಟಿ ಪರ್ಸೆಂಟು ಉಪ್ಪು ಖಾರದ ಜೊತೆನೇ ಬೇಯಬೇಕು ಮಟನ್ನು. ಅಲ್ಲಿವರೆಗೂ ನಾವು ಚೆನ್ನಾಗಿ ಬೇಯಿಸ್ಕೊಬೇಕು. ಲಾಸ್ಟಿಗೆ ನಾನು ಇನ್ನು ಟ್ವೆಂಟಿ ಪರ್ಸೆಂಟ್ ಬೇಯಬೇಕು ಅಂದಾಗ ಖಾರ, ಕಡಲೆ, ಕೊತ್ತಂಬರಿ ಸೊಪ್ಪನ್ನ ರುಬ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಒಂದು ಇನ್ನು ಟ್ವೆಂಟಿ ಪರ್ಸೆಂಟ್ ಮಾತ್ರ ಮಟನ್ನು ಮಸಾಲ ಅಂದರೆ ಕಾಯಿ ಕಡಲೆ ಜೊತೆ ಮಾತ್ರ ಬೇಯಬೇಕಾಗುತ್ತೆ. ನಾವು ಮಸಾಲ ಹಾಕಿದ್ಮೇಲೆ ನೀರಿನ ಹದ ನೋಡ್ಕೊಬೇಕು. ಇಲ್ಲಿ ಈ ಟೈಮಲ್ಲೇ ನೀರಿನ ಹದ ನೋಡ್ಕೊಂಡು ನಾವು ಕರೆಕ್ಟ್ ಮಾಡ್ಕೊಬೇಕು. ಈಗ ನಾನು ಎಲ್ಲ ನೀರೆಲ್ಲ ಹಾಕ್ಕೊಂಡು ಪ್ರಮ ಎಷ್ಟು ಸಮ ಇದೆಯಾ ಅಥವಾ ಗಟ್ಟಿ ಇದೆಯಾ ಅಂತೆಲ್ಲ ನೋಡ್ಕೊತಾ ಇದ್ದೀನಿ. ನೋಡ್ಕೊಂಡು ಆದಮೇಲೆ ಸುತ್ತ ಸಿಡ್ದಿರುತ್ತಲ್ಲ ಅದನ್ನೆಲ್ಲ ನಾನು ನೀರಿನಲ್ಲೇ ತೊಳ್ಕೊತಾ ಇದ್ದೀನಿ. ಯಾಕೆಂದರೆ ನಾವು ಅತ್ಯ ಮಟನ್ನ ತಿರುವಾಡ್ಬೇಕಾದ್ರೆ ಅಥವಾ ಕುದಿಬೇಕಾದ್ರೆ ಸಿಡ್ದಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಒಂದು ಸಮ ನೀರಿನ ಹದ ಮಾಡ್ಕೊಂಡಂಗೂ ಆಗುತ್ತೆ, ಕ್ಲೀನಾಗೂ ಇರುತ್ತೆ ಅಂತ. ನೆಕ್ಸ್ಟು ಇನ್ನು ಟ್ವೆಂಟಿ ಪರ್ಸೆಂಟ್ ಮಾತ್ರ ಬೇಯಿಸ್ಕೊತೀನಿ. ಈಗ ಟ್ವೆಂಟಿ ಪರ್ಸೆಂಟ್ ಆದಮೇಲೆ ಇನ್ನು ಫೈವ್ ಪರ್ಸೆಂಟ್ ಬೇಯಬೇಕು ಅನ್ಬೇಕಾದ್ರೆ ನಾನು ನೋಡಿ ಚೆನ್ನಾಗಿ ಕುದೀತಾ ಇದೆ, ಮಟನ್ದು ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ನಾವು ಕುದಿಸ್ಕೊಬೇಕು. ಆವಾಗ ಚೆನ್ನಾಗಿ ಬೆಂದಿರುತ್ತೆ. ಮಟನ್ ಯಾವ ರೀತಿ ಬೆಂದಿದೆ ಗೊತ್ತಾಗಬೇಕು ಅಂದರೆ ಒಂದು ತಣ್ಣೀರಿನ ಬೌಲ್ಗೆ ಒಂದು ಪೀಸ್ ಹಾಕ್ಕೊಂಡ್ರೆ ಅದು ತಣ್ಣಗಾದ್ಮೇಲೆ ನಾವು ಕೈಯಾಗ ಕಿತ್ತರೆ ಬರಬೇಕು, ಅಲ್ಲಿವರೆಗೂ ನಾವು ಬೇಯಿಸ್ಕೊಬೇಕಾಗುತ್ತೆ. ಲಾಸ್ಟಿಗೆ ಇನ್ನು ಫೈವ್ ಪರ್ಸೆಂಟ್ ಬೇಯಬೇಕು ಅನ್ಬೇಕಾದ್ರೆ ನೆಣ ಇರುತ್ತಲ್ಲ ಮಟನ್ದು, ಆ ನೆಣನ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಕುದಿಸ್ಕೊಂಡ್ರೆ ಮಟನ್ ಸಾಂಬಾರು ರೆಡಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬಂದಿತ್ತು ಮಟನ್ ಸಾಂಬಾರು. ಉಪ್ಪು ಖಾರ ಎಲ್ಲ ಒಂದೊಂದು ಪೀಸ್ಗೂ ಸಹ ಚೆನ್ನಾಗಿ ಹಿಡ್ದಿತ್ತು. ನೀವೇ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಮಟನ್ ಸಾಂಬಾರು ರೆಡಿಯಾಗಿದೆ ಅಂತ. ಇದ್ರ ಜೊತೆ ನಾವು ಮಟನ್ ತಿಂದವ್ರಿಗೆ ಚಿಕನ್ ಸಾಂಬಾರು ಎಲ್ಲ ಮಾಡಿದ್ವಿ. ನೆಕ್ಸ್ಟ್ ಮಟನ್ ಸಾಂಬಾರಿಗೆ ಮುದ್ದೆ, ಅನ್ನ, ಒಂದು ಆರು ಕೆ ಜಿ ಚಿಕನ್ ಫ್ರೈ ಮಾಡಿದ್ವಿ. ಹಾಗೆ ಮಟನ್ದು ಬೋಟಿ ಲಿವರ್ಗೆ ಕಡಲೆಕಾಳು ಹಾಕಿ ಫ್ರೈ ಮಾಡಿದ್ವಿ. ಇನ್ನು ಮಟನ್ ತಿಂದವರಿಗೆ ಚಿಕನ್ ಸಾಂಬಾರು ಅಂತ ಹೇಳಿದ್ನಲ್ಲ, ಇಷ್ಟೆಲ್ಲ ಮಾಡ್ಕೊಂಡಿದ್ವಿ.
ಮಟನ್ ಸಾಂಬಾರಿಗೆ ನಿಂಬೆಹಣ್ಣು, ಸೌತೆಕಾಯಿ, ಈರುಳ್ಳಿ ಬೇಕೇ ಬೇಕು, ಅದೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ನಾನು ಹಬ್ಬದ ದಿವಸ ತುಂಬ ಜನ ನೆಂಟರಿದ್ರು, ಅವ್ರಿಗೆಲ್ಲ ಊಟಕ್ಕೆ ಬ್ಯುಸಿಯಾಗಿ ವೀಡಿಯೋ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಸಂಜೆ ಮಟನ್ ಸಾಂಬಾರಿಗೆ ಚಪಾತಿ ಮಾಡಿದ್ದೆ. ಉಪ್ಪು ಖಾರ ಮಟನ್ಗೆ ಚೆನ್ನಾಗಿ ಹಿಡ್ದಿತ್ತು, ತುಂಬ ಚೆನ್ನಾಗಿತ್ತು ಅಂದರೆ ಎಲ್ಲರೂ ಮಟನ್ ಸಾಂಬಾರು. ನಿಮಗೆ ಈ ವಿಡಿಯೋ ಖಂಡಿತ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you friends, ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ.